ಈಗಾಗಲೇ ಹೊಸ ವರ್ಷ ಅಂತೂ ಆರಂಭ ಆಗಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಸಂಭಾವ್ಯ ಸಾಲ ಏನೇನು ಸಿಗ್ಬೋದು, ಯಾವುದಕ್ಕೆ ಎಷ್ಟು ಸಿಗುತ್ತೆ, ಇದರ ಎಲ್ಲ ಮಾಹಿತಿಯನ್ನ ಶ್ರೀಯುತ ರಾಹುಲ್ ಸಂಕನೂರು ಶರಣಪ್ಪ ಅವರು ಈ ವಿಚಾರದ ಸಲುವಾಗಿ ಒಂದು ಮಾಹಿತಿಯನ್ನ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ನಬಾರ್ಡ್ ಜಿಲ್ಲಾ ಅಭಿವೃದ್ಧಿ ಅಧ್ಯಕ್ಷರಾಗಿರುವಂತಹ ಆರ್ ಎಸ್ ಯುವರಾಜ್ ಕುಮಾರ್ ಅವರು ತಮ್ಮ ಒಂದು ಮಾತಿನ ಮುಖಾಂತರ ಯಾವ ಯಾವ ಕ್ಷೇತ್ರಕ್ಕೆ ಎಷ್ಟೆಲ್ಲ ಎಷ್ಟೆಲ್ಲ ಕೋಟಿಗಳನ್ನ ನಿಗದಿಪಡಿಸಿದ್ದಾರೆ ಅಂತ ಇಲ್ಲಿದೆ ಮಾಹಿತಿ. ಮೊದಲನೇದಾಗಿ ಕೃಷಿ ಕ್ಷೇತ್ರಕ್ಕೆ ಬಂದ್ರೆ ಬೆಳೆ ಸಾಲಕ್ಕಾಗಿ ಈ ಎರಡು ಸಾವಿರದ ಐನೂರ ಐವತ್ತೊಂದು ಕೋಟಿಯನ್ನ ನಿಗದಿಪಡಿಸಿದ್ದಾರೆ. ಅಂಡ್ ನೆಕ್ಸ್ಟ್ ಕೃಷಿ ಸಾಲಕ್ಕಾಗಿ ಮೊದಲನೇದಾಗಿ ಬೆಳೆ ಸಾಲಕ್ಕಾಗಿ ಎರಡು ಸಾವಿರದ ಐನೂರ ಐವತ್ತೊಂದು ಪಾಯಿಂಟ್ ಐದು ಎಂಟು ಕೋಟಿಯನ್ನ ನಿಗದಿಪಡಿಸಿದ್ದಾರೆ. ಇನ್ನು ದೀರ್ಘಾವಧಿ ಕೃಷಿ ಸಾಲಕ್ಕೆ ಬಂದ್ರೆ ಒಂದು ಸಾವಿರದ ಎಪ್ಪತ್ತೆಂಟು ಪಾಯಿಂಟ್ ಮೂವತ್ತೊಂಬತ್ತು ಕೋಟಿ ನಿಗದಿಯಾಗಿದೆ. ಇನ್ನು ಇತರೆ ಅಂದ್ರೆ ಬೇರೆ ಚಟುವಟಿಕೆಗಳಾಗಿ ಎಷ್ಟು ಸಾಲ ಇಟ್ಟಿದ್ದಾರೆ ಅಂದ್ರೆ ಇನ್ನೂರ ಐವತ್ತು ಪಾಯಿಂಟ್ ಯ ಒಂದು ಎಂಟು ಕೋಟಿ ಸಾಲವನ್ನ ಇಟ್ಟಿದ್ದಾರೆ. ಅಂದ್ರೆ ಒಟ್ಟಾಗಿ ಕೃಷಿ ಕ್ಷೇತ್ರಕ್ಕೆ ಎಷ್ಟು ಸೇರ್ಬೋದು ಅಂದ್ರೆ ಮೂರು ಸಾವಿರದ ಒಂಬೈನೂರ ಹದಿನಾರು ಪಾಯಿಂಟ್ ಮೂವತ್ತ ಮೂರು ಕೋಟಿ ಈ ಒಂದು ಕೃಷಿ ಕ್ಷೇತ್ರಕ್ಕೆ ಸಾಲವನ್ನ ಕೊಡಬೇಕು ಅಂತ ನಿಗದಿಪಡಿಸಿದ್ದಾರೆ. ಇನ್ನು ನೆಕ್ಸ್ಟ್ ಇಂಡಸ್ಟ್ರಿಯಲ್ ಏರಿಯಾ ಅಂದ್ರೆ ಒಂದು ಸೂಕ್ಷ್ಮ ಮತ್ತು ಸಣ್ಣ ಮಧ್ಯಮ ಉದ್ಯಮಗಳಿಗೆ ಎಷ್ಟು ಸಿಗ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವರುಗಳಿಗೆ ಎರಡು ಸಾವಿರದ ಆರುನೂರ ಅರವತ್ತೊಂದು ಕೋಟಿಯನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ರಫ್ತಿಗೆ ಇಪ್ಪತ್ತೈದು ಪಾಯಿಂಟ್ ಆರು ಸೊನ್ನೆ ಕೋಟಿ ನಿಗದಿಯಾಗಿದೆ. ಇನ್ನು ವಸತಿ ಕಾರ್ಯಕ್ಕೆ ನೂರ ಹತ್ತೊಂಬತ್ತು ಪಾಯಿಂಟ್ ಆರು ಸೊನ್ನೆ ಕೋಟಿ ನಿಗದಿಯಾಗಿದೆ. ಇನ್ನು ಶಿಕ್ಷಣಕ್ಕೆ ಬಂದು ಐವತ್ತಾರು ಪಾಯಿಂಟ್ ಏಳು ಸೊನ್ನೆ ಕೋಟಿ ನಿಗದಿಯಾಗಿದೆ. ಇನ್ನು ನವೀಕರಿಸಬಹುದಾದ ಶಕ್ತಿಗೆ ಮೂರು ಪಾಯಿಂಟ್ ನಾಲ್ಕು ಕೋಟಿ ನಿಗದಿ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಸಾಮಾಜಿಕ ಸೌಕರ್ಯ ಅಂದ್ರೆ ಈ ಒಂದು ಕ್ಷೇತ್ರಕ್ಕೆ ಹದಿಮೂರು ಪಾಯಿಂಟ್ ನಾಲ್ಕು ಏಳು ಕೋಟಿಯನ್ನು ನಿಗದಿಪಡಿಸಿದ್ದಾರೆ. ಒಟ್ಟಾರೆಯಾಗಿ ಇತರೆ ಚಟುವಟಿಕೆಗಳಿಗೆ ತೊಂಬತ್ತೈದು ಪಾಯಿಂಟ್ ಏಳು ಸೊನ್ನೆ ಕೋಟಿಯನ್ನು ನಿಗದಿಪಡಿಸಿದ್ದಾರೆ. ಈ ಎಲ್ಲ ಮಾಹಿತಿಯನ್ನ ನಗರ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಈ ಒಂದು ಮುಖ್ಯ ಕಾರ್ಯಕರ್ತರು ಒಂದು ಮಾತುಗಳನ್ನ ಬಿಡುಗಡೆ ಮಾಡಿದ್ದಾರೆ. ಮತ್ತೆ ಯಾವುದಕ್ಕೆ ಎಷ್ಟೆಲ್ಲ ಸಾಲಗಳನ್ನ ಕೊಡಬೇಕು, ಸಂಭಾವ್ಯ ಸಾಲಗಳ ಪಟ್ಟಿ ಎಷ್ಟಿದೆ ಅನ್ನೋದನ್ನ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ನಿಮ್ಗೆ ಯಾರಿಗೆಲ್ಲ ಈ ಒಂದು ಮಾಹಿತಿ ಯೂಸ್ ಆಗಿದೆ ಅಥವಾ ಯಾರೆಲ್ಲ ಒಂದು ಈ ಸಾಲಗಳನ್ನ ಪಡ್ಕೊಬೇಕು ಅಂತ ಅನ್ಕೊಂಡಿದ್ದೀರಾ, ಕ ದಯವಿಟ್ಟು ಸಹ ಪಡ್ಕೋಬೋದು ಅಥವಾ ಖಂಡಿತವಾಗ್ಲೂ ಪಡ್ಕೋಬೋದಾಗಿದೆ. ನಿಮ್ಗೆ ಈ ಒಂದು ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಇದೇ ತರ ಇನ್ನಷ್ಟು ವಿಡಿಯೋಸ್ಗೋಸ್ಕರ ನೀವು ನೋಡ್ತಾ ಇರಿ ನಮ್ಮ ಚಾನಲನ್ನು. ಮತ್ತೆ ನಿಮಗೆ ಈ ಒಂದು ಇನ್ಫಾರ್ಮೇಶನ್ ಯೂಸ್ ಆಗಿದ್ರೆ ಒಂದು comment ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ.